ಕಾರವಾರದ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯಲ್ಲಿ ಶಿರೂರು ಗುಡ್ಡ ಕುಸಿತದಿಂದ ಸಾವನ್ನಪ್ಪಿದ ಅರ್ಜುನ್ ಮೃತದೇಹ ಹಸ್ತಾಂತರ. ಶಿರೂರು ಗುಡ್ಡ ಕುಸಿತದಿಂದ ಗಂಗಾವಳಿ ನದಿಯಲ್ಲಿ ಲಾರಿ ಸಮೇತ ಮುಳುಗಿದ್ದ ಚಾಲಕ ಅರ್ಜುನ್ ಮೃತದೇಹದ ಅವಶೇಷಗಳನ್ನು ಡಿಎನ್ಎ ಮರಣೋತ್ತರ ಪರೀಕ್ಷೆಯ ಬಳಿಕ ಕೇರಳ ರಾಜ್ಯಕ್ಕೆ ಸಾಗಿಸಲು ಸಹೋದರರಾದ ಜಿತಿನ್ ಹಾಗೂ ಅಭಿಜಿತ್ ಅವರಿಗೆ ಇಂದು ಶುಕ್ರವಾರ ಸಂಜೆ 6 ಗಂಟೆ ಸುಮಾರಿಗೆ ಕಾರವಾರದ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯಲ್ಲಿ ಹಸ್ತಾಂತರಿಸಲಾಯಿತು. ಅರ್ಜುನ್ ದೇಹದ ಅವಶೇಷವನ್ನು ಡಿಎನ್ಎ ಪರೀಕ್ಷೆಗಾಗಿ ಹುಬ್ಬಳ್ಳಿಯ ಪರೀಕ್ಷಾಲಯಕ್ಕೆ ಕಳುಹಿಸಲಾಗಿತ್ತು. ಶುಕ್ರವಾರ ಸಂಜೆ ಡಿಎನ್ಎ ವರದಿ ಬಂದ ಬಳಿಕ ಅವಶೇಷ ಅರ್ಜುನನದೇ ಎಂದು ಖಚಿತವಾಗಿದ್ದರಿಂದ ನಿಯಮದಂತೆ ಕುಟುಂಬದ ಸದಸ್ಯರಿಗೆ ಮೃತದೇಹವನ್ನು ಹಸ್ತಾಂತರ ಮಾಡಲಾಯಿತು. ಶಿರೂರು ದುರಂತವಾದ ಬಳಿಕ ಲಾರಿ ಸಮೇತ ಅರ್ಜುನ್ ಮೃತದೇಹ ಗಂಗಾವಳಿ ನದಿಯಲ್ಲಿ ಸಿಲುಕಿತ್ತು. ವಿವಿಧ ಹಂತದ ಕಾರ್ಯಾಚರಣೆ ವಿಫಲಗೊಂಡು 71 ದಿನದ ನಂತರ ಡ್ರೆಜ್ಜಿಂಗ್ ಮಾಡುವುದರ ಮೂಲಕ ಕಳೆದ 2 ದಿನಗಳ ಹಿಂದೆ ಕೇರಳದ ಅರ್ಜುನ್ ಮೃತದೇಹವನ್ನು ಹಾಗೂ ಲಾರಿಯನ್ನು ಪತ್ತೆ ಮಾಡಲಾಗಿತ್ತು. ಗಂಗಾವಳಿ ನದಿಯಲ್ಲಿ ಅರ್ಜುನ್ ಮೃತದೇಹ ಪತ್ತೆಯಾದ ಬಳಿಕ ಕಳೇಬರವನ್ನು ಕಾರವಾರದ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ಶವಾಗಾರದಲ್ಲಿ ತಂದಿಡಲಾಗಿತ್ತು. ಕೆಲವು ದಿನಗಳ ಹಿಂದೆ ಅರ್ಜುನ್ ಸಹೋದರನ ರಕ್ತದ ಮಾದರಿಯನ್ನು ಡಿಎನ್ಎ ಪರೀಕ್ಷೆ ನಡೆಸಲು ಸಂಗ್ರಹ ಮಾಡಲಾಗಿದ್ದರಿಂದ ಡಿಎನ್ಎ ಪರೀಕ್ಷೆ ನಡೆಸಲು ಅನುಕೂಲವಾಯಿತು. ಶುಕ್ರವಾರ ಸಂಜೆ ಶಾಸಕರಾದ ಸತೀಶ್ ಸೈಲ್ ಸೇರಿದಂತೆ ಕಿಮ್ಸ್ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಹಾಗೂ ಪೊಲೀಸ್ ಅಧಿಕಾರಿಗಳ ಸಮ್ಮುಖದಲ್ಲಿ ಅರ್ಜುನ್ ಕಳೇಬರವನ್ನು ಕುಟುಂಬಕ್ಕೆ ಹಸ್ತಾಂತರ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಶಾಸಕರಾದ ಸತೀಶ್ ಸೈಲ್ ಅವರು, ಶಿರೂರು ದುರಂತದಲ್ಲಿ ಅರ್ಜುನ್ ಮೃತಪಟ್ಟಿರುವುದು ದುಃಖದ ಸಂಗತಿಯಾಗಿದೆ. ವಿವಿಧ ಹಂತದ ಕಾರ್ಯಾಚರಣೆಯನ್ನು ನಡೆಸಲಾಗಿದೆ. ಆರಂಭದಲ್ಲಿ ಮಳೆಯ ಪ್ರಮಾಣ ಹೆಚ್ಚಿದ್ದರಿಂದ ಶೋಧ ಕಾರ್ಯಾಚರಣೆಗೆ ಅಡ್ಡಿಯಾಗಿತ್ತು. ದುರಂತವಾದ 71 ದಿನಗಳ ಬಳಿಕ ಡ್ರೆಜ್ಜಿಂಗ್ ಕಾರ್ಯಾಚರಣೆ ನಡೆಸಿ ಲಾರಿ ಹಾಗೂ ಅರ್ಜುನ್ ಮೃತದೇಹವನ್ನು ಪತ್ತೆ ಮಾಡಲಾಯಿತು. ಕಳೇಬರ ಅರ್ಜುನನದೇ ಎಂದು ಪತ್ತೆ ಮಾಡುವ ಸಲುವಾಗಿ ಹುಬ್ಬಳ್ಳಿಗೆ ಡಿಎನ್ಎಗಾಗಿ ಕಳುಹಿಸಲಾಗಿತ್ತು. ಈ ಹಿಂದೆಯೇ ಅರ್ಜುನ್ ಸಹೋದರನ ರಕ್ತದ ಮಾದರಿ ಡಿಎನ್ಎ ಪರೀಕ್ಷೆ ನಡೆಸುವ ಸಲುವಾಗಿ ಸಂಗ್ರಹ ಮಾಡಲಾಗಿತ್ತು ಎಂದರು. ಅದರಂತೆ ದುರಂತದಲ್ಲಿ ಮಡಿದ ಅರ್ಜುನ್ ಕುಟುಂಬಕ್ಕೆ ರಾಜ್ಯ ಸರ್ಕಾರದಿಂದ 5 ಲಕ್ಷ ರೂಪಾಯಿ ನೀಡಲಾಗಿದ್ದರಿಂದ ಸ್ವತಃ ತಾನೇ ಕೇರಳಕ್ಕೆ ಹೋಗಿ ಅರ್ಜುನ್ ತಾಯಿಯ ಕೈಗೆ ಪರಿಹಾರದ ಚೆಕ್ ನೀಡುವುದಾಗಿ ತಿಳಿಸಿದರು. ಅಲ್ಲದೆ ಸ್ಥಳೀಯ ಇಬ್ಬರ ಮೃತದೇಹ ಪತ್ತೆಯಾಗಬೇಕಾಗಿದ್ದು, ಶೋಧ ಕಾರ್ಯಾಚರಣೆ ಮುಂದುವರಿಯಲಿದೆ ಎಂದರು.
ಸ್ಥಳದಲ್ಲಿದ್ದ ಕೇರಳ ರಾಜ್ಯದ ಮಂಜೇಶ್ವರದ ಶಾಸಕರಾದ ಕೆಎಂ ಅಶ್ರಫ್ ಅವರು ಇದ್ದು ಅರ್ಜುನ್ ಕಳೇಬರ ಸಾಗಿಸುವ ಕಾರ್ಯವನ್ನು ನೋಡಿಕೊಂಡರು. ಈ ವೇಳೆ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಅರ್ಜುನ್ ಮೃತದೇಹ ಪತ್ತೆ ಮಾಡಲು ವಿವಿಧ ಕಾರ್ಯಾಚರಣೆಯನ್ನು ನಡೆಸಲು ಸಹಕರಿಸಿದ ಕರ್ನಾಟಕ ರಾಜ್ಯ ಸರ್ಕಾರ, ಉತ್ತರ ಕನ್ನಡ ಜಿಲ್ಲಾಡಳಿತ ಹಾಗೂ ಸ್ಥಳೀಯ ಶಾಸಕರಾದ ಸತೀಶ್ ಸೈಲ್ ಅವರಿಗೆ ಕೇರಳ ಸರ್ಕಾರದ ಪರವಾಗಿ ಧನ್ಯವಾದವನ್ನು ಸಲ್ಲಿಸುತ್ತೇನೆ. ಕಳೆದ 72 ದಿನಗಳಿಂದ ಜಗತ್ತಿನ ಎಲ್ಲೆಡೆ ಇರುವ ಕೇರಳಿಗರು ಅರ್ಜುನ್ ಪತ್ತೆಗಾಗಿ ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಅರ್ಜುನ್ ಜೀವಂತವಾಗಿ ಸಿಕ್ಕಿಲ್ಲ ಎನ್ನುವ ನೋವು ಇದೆ. ಅರ್ಜುನ್ ಡಿಎನ್ಎ ಪರೀಕ್ಷೆ ಪಾಸಿಟಿವ್ ಬಂದಿದೆ. ಪೋಸ್ಟ್ ಮಾರ್ಟಮ್ ಸಹ ಮುಕ್ತಾಯವಾಗಿದೆ. ಈ ಪ್ರದೇಶದ ಲೋಕೇಶ್ ನಾಯ್ಕ್ ಹಾಗೂ ಜಗನ್ನಾಥ್ ನಾಯ್ಕ್ ಅವರ ಶೋಧ ಕಾರ್ಯಾಚರಣೆ ಮುಂದುವರಿಯಲಿದೆ. ಸಹಕಾರ ನೀಡಿದ ವಿವಿಧ ಇಲಾಖೆಯ ಅಧಿಕಾರಿಗಳಿಗೆ ಧನ್ಯವಾದ ಎಂದರು. ಈ ಸಂದರ್ಭದಲ್ಲಿ ಎಡಿಸಿ ಪ್ರಕಾಶ್ ರಜಪೂತ್, ಪೊಲೀಸ್ ಇಲಾಖೆಯ ಅಧಿಕಾರಿಗಳು, ವೈದ್ಯಾಧಿಕಾರಿಗಳು ಸ್ಥಳದಲ್ಲಿದ್ದರು.
ಹಿಂದಿನ ತನಕ ಜಿತಿನ್, ಅರ್ಜುನ್ರವರ ತಂಗಿ ಅಂಜುರವರ ಹಸ್ಬೆಂಡ್ ಇಲ್ಲೇ ಜೊತೆಯಲ್ಲಿದ್ದಾರೆ. ಅವರು ಕೂಡ ಗಾಡಿಯಲ್ಲಿ ಹೋಗ್ತಾ ಇದ್ದಾರೆ. ಎಲ್ಲ ಅವರ ಕುಟುಂಬದವರು, ಅರ್ಜುನ್ ತಮ್ಮ ಅಭಿಜೇಶ್ ಇಲ್ಲಿದ್ದಾರೆ, ಅಭಿಜಿತ್ ಇದ್ದಾರೆ. ಅವರೆಲ್ಲ ಕೂಡ ಜೊತೆಯಲ್ಲಿ ಅರ್ಜುನ್ರವರ ಮನೆಗೆ ಹೊರಡ್ತಾ ಇದ್ದಾರೆ. ಒಂದು ಬೆಳಗ್ಗೆ 5-6 ಗಂಟೆಗೆ ಆ ಮನೆಗೆ ನಮ್ಮ ಕಲ್ಲಿಕೋಟೆಗೆ ತಲುಪಬಹುದು.
ಕರ್ನಾಟಕ ಸರ್ಕಾರದ ಬಗ್ಗೆ ನಿಮ್ಗೆ ಖುಷಿ ಇದೆ ಇವಾಗ?
ನಿಜ, ಯಾವ ರೀತಿಯಲ್ಲಿ ಹೇಳ್ಬೇಕಂತ ಆಗ್ತಾ ಇಲ್ಲ. ನಾನು ಈಗಾಗಲೇ ಮಾಧ್ಯಮದವ್ರ ಜೊತೆಯಲ್ಲಿ ಹೇಳಿದ್ದೀನಿ. ಈ ಒಂದು ಜೀವಕ್ಕೋಸ್ಕರ ಕೋಟಿಗಟ್ಟಲೆ ಖರ್ಚು ಮಾಡಿ ಎಲ್ಲ ಸನ್ನಾಹಗಳನ್ನು ಕೊಟ್ಟು ಒಂದು ಜೀವವನ್ನು ಉಳಿಸಲಿಕ್ಕೆ, ಕೊನೆಗೆ ಆ ಜೀವ ಹೋದರೂ ಕೂಡ ಆ ಮೃತದೇಹವನ್ನು ಕಂಡುಹಿಡಿಯಲಿಕ್ಕೆ ಕರ್ನಾಟಕದ ಶ್ರೀ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯರ ನೇತೃತ್ವದ ಕರ್ನಾಟಕ ಸರ್ಕಾರ, ಪೊಲೀಸ್ ತಂಡದವರು, NDRF, army, SDRF, navy, ಪ್ರತ್ಯೇಕವಾಗಿ ಇಲ್ಲಿನ ಶಾಸಕರಾದ ಸತೀಶ್ ಸೈಲ್ರವರು, ಅವರು 72 ದಿನಗಳಿಂದ ಇದರನ್ನು ಕಾರ್ಯಾಚರಣೆಯಲ್ಲಿ ನೇತೃತ್ವ ನೀಡಿದಂಥ ವ್ಯಕ್ತಿತ್ವ. ಇಲ್ಲಿ SP ಅವರು, ಇಲ್ಲಿಯ ಕಲೆಕ್ಟರ್, ಎಲ್ಲರನ್ನೂ ಕೂಡ ಹೃದಯದ ಅಂತರಾಳದಿಂದ ಕೇರಳದ ಜನರ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. 72 ದಿನಗಳಿಂದ ಕೇರಳದ ಎಲ್ಲ ಜಗತ್ತಿನಾದ್ಯಂತ ಇರುವ ಕೇರಳೀಯರು ಪ್ರಾರ್ಥನೆ ಮತ್ತು ನಿರೀಕ್ಷೆಯಿಂದ ಕಾದ ಅರ್ಜುನ್ ಅವರ 2 ದಿನಗಳ ಹಿಂದೆ ನಮಗೆ ಅವರನ್ನು ಪತ್ತೆ ಮಾಡಲಿಕ್ಕೆ ಸಾಧ್ಯವಾಗಿದೆ. ನೋವಿದೆ, ಅವರು ನಮಗೆ ಜೀವಂತವಾಗಿ ಸಿಗಲಿಲ್ಲ. ಈಗಲೂ ಕೂಡ ಇದೇ ಪ್ರದೇಶದ ಲೋಕೇಶ್ ನಾಯಕ್ ಮತ್ತು ಜಗನ್ನಾಥ್ ನಾಯಕ್ ಅವರನ್ನು ನಾವು ಅದರ ಅಲ್ಲಿ ಶೋಧ ಕೂಡ ನಡೀತಾ ಇದೆ. ಅವರ DNA, ನಮ್ಮ ಅರ್ಜುನ್ ಅವರ 2 ದಿನಗಳಿಂದ DNA ಫಲಿತಾಂಶಕ್ಕೆ ನಾವು ಕಾಯ್ತಾ ಇದ್ದೇವೆ. ಅದು ಇವತ್ತು 2-3 ಗಂಟೆಗೆ ಪಾಸಿಟಿವ್ ಅಂತ ಬಂತು. ಸರ್ಟಿಫಿಕೇಟ್ ಕೂಡ ಕೈ ಸೇರಿದೆ. ಪೋಸ್ಟ್ಮಾರ್ಟಮ್ ಕೂಡ ಮುಗಿದಿದೆ. ಆಂಬ್ಯುಲೆನ್ಸ್ ರೆಡಿಯಾಗಿದೆ. ಇಲ್ಲಿಂದ ಒಂದು 6 ಗಂಟೆಗೆ ನಾವು ಕೇರಳಕ್ಕೆ ಅರ್ಜುನ್ರವರ ಮನೆಗೆ ಅರ್ಜುನ್ರವರ ಮೃತದೇಹದ ಜೊತೆಯಲ್ಲಿ ಹೋಗ್ಲಿಕ್ಕಿರುವ ಸನ್ನಾಹಗಳು ನಡೀತಾ ಇದೆ. ಇಲ್ಲಿನ ಶಾಸಕರಾದ ಸತೀಶ್ ಸೈಲ್ರು ಕೂಡ ಇಲ್ಲಿಗೆ ನಮ್ಮ ಜೊತೆಯಲ್ಲಿ ಆ ಮನೆಗೆ ಆಗಮಿಸಬೇಕು ಎಂಬ ಒಂದು ಕೋರಿಕೆಯನ್ನು ನಾವು ಮುಂದೆ ಇಟ್ಟಿದ್ದೇವೆ. ಅದೇ ರೀತಿಯಲ್ಲಿ ಇಲ್ಲಿ ಕರ್ನಾಟಕದ ಜಿಲ್ಲಾಡಳಿತ, ಇಲ್ಲಿಯ ಸಬ್ ಇನ್ಸ್ಪೆಕ್ಟರ್ ಉದ್ದಪ್ಪನವರ ನೇತೃತ್ವದಲ್ಲಿ ಪೊಲೀಸ್ ತಂಡ ಕೂಡ ಅರ್ಜುನ್ ರವರಿಗೆ ಗೌರವಯುತವಾಗಿ ಕೇರಳದ ಕಲ್ಲಿಕೋಟೆಗೆ ಬರ್ತಾ ಇದ್ದಾರೆ. ಒಂದೆರಡು ಕೆಲವೊಂದು ನಿಮಿಷಗಳಲ್ಲಿ ನಾವಿಲ್ಲಿಂದ ಹೊರಡ್ತಾ ಇದ್ದೇವೆ.
ಮಾಡ್ತಾ ಇದ್ದೇವೆ. ಯಾಕಂತ ಹೇಳಿದರೆ, ನಿನ್ನೆ ನಮಗೆ ಅರ್ಜುನ್ ಬಾಡಿ ಸಿಕ್ಕಿದ ನಂತರ ನಮ್ಮ ಲೋಕಲ್ ಎರಡು ಜನ ಬಾಡಿ ಇನ್ನೂ ಸಿಕ್ಕಲಿಲ್ಲ. ಅದು ಜಗನ್ನಾಥ್ ಮತ್ತು ಲೋಕೇಶ್ ಅವರ ಬಾಡಿಯನ್ನು ತೆಗಿಲಿಕ್ಕೆ ನಾವು ಇವತ್ತು ಅಲ್ಲಿರುವಂಥ ದೊಡ್ಡ ದೊಡ್ಡ ಆಲದ ಮರವನ್ನು ಮತ್ತು ಟವರನ್ನು, ಯಾವುದು ಎಲೆಕ್ಟ್ರಿಕ್ ಟವರನ್ನು ತೆಗೆದಿದ್ದೇವೆ. ಮತ್ತು ಇವತ್ತಿಂದ ಕಾರ್ಯಾಚರಣೆಯನ್ನು ಸ್ಟಾರ್ಟ್ ಮಾಡ್ತೇವೆ. ಮತ್ತು ಕಂಟಿನ್ಯೂಯಸ್ ಇದು ಕಾರ್ಯಾಚರಣೆ ಇರ್ತದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅದೇ ಪ್ರಕಾರ ಏನು ನಾವು ಅರ್ಜುನಂದು ನಿನ್ನೆ ನಾವು DNA test ಮತ್ತು ಇದಕ್ಕೆ ಕಳಿಸಿದ್ವಿ, ಎಲ್ಲಿ ಹುಬ್ಬಳ್ಳಿಗೆ. ಮತ್ತು ಅದರ ಮೊದಲೇ ನಾವು ಪೂರ್ವಭಾವಿ ಸಿದ್ಧತೆ ಅಂತ ಹೇಳ್ಕೊಂಡು ಅರ್ಜುನನ ಬ್ರದರ್ದು ಬ್ಲಡ್ ಮತ್ತು ಎಲ್ಲ ತೆಗೆದು ಇಟ್ಕೊಂಡಿದ್ವಿ. ಮತ್ತು ಅದನ್ನು ಟೆಸ್ಟ್ ಮಾಡಲಾಗಿ ಆ ಟೆಸ್ಟ್ ರಿಪೋರ್ಟ್ನಲ್ಲಿ ಇದು ಮ್ಯಾಚ್ ಆಗಿದೆ. ಮತ್ತು ಮ್ಯಾಚ್ ಆಗೋದಂತ ಹೇಳಿದ್ರೆ ಮತ್ತೊಂದು ಅದಕ್ಕೆ ಕಾರಣ ಅಂತ ತಾವೆಲ್ಲರೂ ಅಲ್ಲಿ ಸ್ಥಳ ವೀಕ್ಷಣೆಯಲ್ಲಿ ಇದ್ರಿ. ನಿನ್ನೆ ಆ ಗಾಡಿಯೊಳಗೆ ಬಾಡಿ ಇತ್ತು. ಮತ್ತು ಇವತ್ತು ಆ ಬಾಡಿಯನ್ನು ನಾವು ತಗೊಂಡು ನಾನು ಹೋಗ್ತಾ ಇದ್ದೇನೆ. ನಮ್ಮ ಜೊತೆಗೆ ಕೇರಳದ MLA ಮುಷರಫ್ನವರು ಹೋಗ್ತಾ ಇದ್ದಾರೆ, ಅಶ್ರಫ್. ಒಂದೇನು ನಾವು ಹೋಗೋದು ಯಾಕಂತ ಹೇಳಿದರೆ, ಅವರಿಗೆ ಈ ಬಾಡಿಯನ್ನು ಮುಟ್ಟಿಸಿ ನಮ್ಮ ಸರ್ಕಾರದಿಂದ 5 ಲಕ್ಷ ರೂಪಾಯಿ ಮಾನ್ಯ ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ. ಅದನ್ನು ಅವರಿಗೆ ಕೈಯಲ್ಲಿ, ಅವರ ತಾಯಿಗೆ ಕೈಯಲ್ಲಿ ಕೊಡಿ ಅಂತ ಹೇಳಿದ್ದಾರೆ. ಆ ಹಣವನ್ನು ನಾವು ತಗೊಂಡು, ಅಂದರೆ ಆ ಲೆಟರ್ನ ತಗೊಂಡು ಹೋಗಿ ಅವರ ತಾಯಿಯ ಕೈಯಲ್ಲಿ 5 ಲಕ್ಷದ ಒಂದು ಹಣದ ಒಂದು ಸಂದಾಯ ಪೂರ್ವ ಸಂದಾಯ ಮಾಡುವಂಥ ಒಂದು ಅಕೌಂಟನ್ನು ತಗೊಂಡು ಅಲ್ಲಿ ಕೊಟ್ಟುಕೊಂಡು ಬರುವುದು ನಮ್ಮ ಜವಾಬ್ದಾರಿಯಾಗಿದೆ. ಅದಕ್ಕೆ ನಾವು ಹೋಗ್ತಾ ಇದ್ದೇವೆ. ಮತ್ತು ಅವರ ತಾಯಿಗೂ ಮತ್ತು ಅವರ ಫ್ಯಾಮಿಲಿಗೂ ಸಾಂತ್ವನ ಹೇಳಲಿಕ್ಕೆ ನಾವು ಹೋಗ್ತಾ ಇದ್ದೇವೆ ಅಂತ ಹೇಳಿ ಬಯಸ್ತೇನೆ. ಮತ್ತು ನಾಳೆಯಿಂದ ಯಥಾಸ್ಥಿತಿಯಲ್ಲಿ ನಮ್ಮದು ಇದು ಲೋಕಲ್ ಏನು ನಮ್ಮ ಇಬ್ಬರದು, ಯಾರು ಜಗನ್ನಾಥ್ ಮತ್ತು ಲೋಕೇಶನ ಏನು ನಾವು ತೆಗೆಯುವಂಥ ಇದೊಂದು ಮಾಡ್ತಾ ಇದ್ದೇವೆ. ಮತ್ತು ಇದು ನಾವು ಕರ್ನಾಟಕ ಸರ್ಕಾರದ ಪರವಾಗಿ ನನ್ನನ್ನು ಹೋಗಲಿಕ್ಕೆ ವಿಶೇಷವಾಗಿ ಹೇಳಿದ್ದಾರೆ. ನಾನು ಅದನ್ನು ಹೋಗಿ ಬರ್ತಾ ಇದ್ದೇನೆ. ಮತ್ತು ನಾಳೆ ಸಂಜೆ ಒಳಗೆ ವಾಪಸ್ ಹೇಗೆ ಅಂತ ನೋಡ್ಕೊಂಡು ಬಂದು ನನ್ನ ಕಾರ್ಯಾಚರಣೆಯನ್ನು ಮುಂದುವರಿಸ್ತಾ ಇದ್ದೇನೆ ಅಂತ ಹೇಳಿ.